ನಡಿ, ಅಲ್ಲೇ ಹೋಗ್ಬಿಡೋಣ.
ಇಲ್ಲಿ ಯಾರು ಬರ್ಬೇಡಿ ಸರ್, ದಯವಿಟ್ಟು. ಲಕ್ಷ್ಮೀಗೌಡರ ಸನ್ಮಾನ ಮಾಡ್ತಾರೆ ಬೇರೆ, ನೀವು ಲಕ್ಷ್ಮೀಗೌಡರ ಆಮೇಲೆ ಕೊಡ್ರಂತೆ.
ಶಣ ಮಹೇಶಣ್ಣ
ಸರ್ ಇಲ್ಲಿ. ದಯಮಾಡಿ.
ಹೆಸರು ಸುಲಕ್ಷ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ, ವಿಜಯನಗರ್ ಥರ್ಡ್ ಸ್ಟೇಜಲ್ಲಿರೋದು. ಇದು 100 ಬೆಡೆಡ್ ಹಾಸ್ಪಿಟಲ್ ಹೊಂದಿದ್ದು, ಎಲ್ಲ multi disciplinary, all super specialities ಸೌಲಭ್ಯಗಳು ಅವೈಲೇಬಲ್ ಇರುತ್ತೆ. ಫಾರ್ಮಸಿ 24/7 ಅವೈಲೇಬಲ್ ಇರುತ್ತೆ. ಎಲ್ಲ ಥರದ ಲ್ಯಾಬೊರೇಟ್ರಿ ಇನ್ವೆಸ್ಟಿಗೇಷನ್ಸ್ ಅವೈಲೇಬಲ್ ಇರುತ್ತೆ. ನಮ್ಮದು ಯುನೀಕ್ನೆಸ್ ಏನಂದರೆ, we are not behind monetization, so that is our ನಮಸ್ಕಾರ.
ಇಂದು ನಮ್ಮ ತಂದೆ ಡಾಕ್ಟರ್ ಲಕ್ಷ್ಮೇಗೌಡ ಹಾಗೂ ತಾಯಿ ಡಾಕ್ಟರ್ ಸುಮಂಗಳ ಅವರ ಕನಸಿನ ಕೂಸು ಸುಲಕ್ಷ ಆಸ್ಪತ್ರೆ ಓಪನಿಂಗ್ ನವೆಂಬರ್ 30th ಆಗಿದೆ. ಇನ್ನು ಮುಂದೆ ನಾವು ಮೈಸೂರು ಜನರಿಗೆ ಸೇವೆ ಸಲ್ಲಿಸೋಕ್ಕೆ ಸದಾಕಾಲ ಸಿದ್ಧರಿದ್ದೇವೆ. ನಮ್ಮಲ್ಲಿ ಇದು ನಮ್ಮ ತಂದೆಯವರು ಒಂದು ಬಡ ಕುಟುಂಬದಿಂದ ಬಂದು, ನಮ್ಮ ತಾಯಿಯವರು ಸಹ ಆ ಕಷ್ಟ ಕುಟುಂಬದಿಂದ ಬಂದು ಓದಿ ಸರ್ವಿಸ್ ಕೊಟ್ಟು ಈ ಮಟ್ಟಕ್ಕೆ ಬಂದಿರೋದು. ಅವ್ರೇನು ಜನರಿಂದ ಪಡ್ಕೊಂಡಿದ್ದಾರೆ ಈ 30 ವರ್ಷ, ಅದೇ ವಾಪಸ್ ಜನರಿಗೆ ಸೇವೆ ರೂಪದಲ್ಲಿ ಕೊಡಬೇಕಂತ ಈ ಆಸ್ಪತ್ರೆಯನ್ನು ಓಪನ್ ಮಾಡಿರೋದು. Monetization is secondary goal. That is not the primary goal. The primary goal is to treat the patients, to serve the society. So ನಮ್ಮಲ್ಲಿ ಏನಂದರೆ 24/7 emergency services, trauma care open ಇರುತ್ತೆ. ಸೊ ಯಾವುದೇ ಸಮಯದಲ್ಲಿ ಯಾವುದೇ ಪೇಷಂಟ್ ಬಂದ್ರೂ ಫಸ್ಟ್ ಕಾಂಟ್ಯಾಕ್ಟ್ ಸೀನಿಯರ್ ಡಾಕ್ಟರ್ಸ್ ಸಿಗ್ತಾರೆ. ಇದು ಒಂದು ಇಂಪಾರ್ಟೆಂಟು. ಇನ್ನೊಂದು ಮಾಡ್ಯುಲಾರ್ OTs ಇದೆ, ನೆಗೆಟಿವ್ ಪ್ರೆಷರ್ OTs ಇದೆ, ಹೈ ಎಂಡ್ ಫೆಸಿಲಿಟೀಸ್ ಇರೋ MICU ಇದೆ. 100 ಬೆಡೆಡ್ ಹಾಸ್ಪಿಟಲ್ ಇರೋದ್ರಿಂದ ವಾರ್ಡ್ಸ್, ಜನರಲ್ ವಾರ್ಡ್ಸಿಂದ ಹಿಡಿದು ಸ್ಪೆಷಲ್ ವಾರ್ಡ್ಸ್, ಪ್ಲಾಟಿನಮ್ ವಾರ್ಡ್ಸ್ ಇದೆ. ಒಂದು ನೀವು ನಮ್ಮ ಆಸ್ಪತ್ರೆಯಲ್ಲಿ ನೋಡ್ಬೋದು, spacious hospital. The main goal is ಜನರು ಬರಬೇಕಾದ್ರೆ ಸ್ವಲ್ಪ ಮನಸ್ಥಿತಿ ಅನಾರೋಗ್ಯದಿಂದ ಕೆಟ್ಟಿರೋರಿಗೆ ತುಂಬ ಸಫಕೇಷನ್ ಥರ ಆಗಬಾರ್ದು, ಆರಾಮಾಗಿ ಟ್ರೀಟ್ಮೆಂಟ್ ತಗೊಂಡು ಸುಲಕ್ಷವಾಗಿ ವಾಪಸ್ ಹೋಗ್ಬೇಕು. That is the main goal of Sulaksha Hospital. Next NICU ಸಹ ಇದೆ ಹಾಗೂ all kind of gynec and OBG services ಇಲ್ಲಿ 24/7 ಸಿಗುತ್ತೆ. ಇನ್ನೊಂದು ನೆಕ್ಸ್ಟ್ ಲೆವೆಲಲ್ಲಿ ನಾವು ರೊಬೊಟಿಕ್ ಸರ್ಜರಿ, ಆರ್ಥೋಪೆಡಿಕ್ ಸರ್ಜರಿನೂ ಓಪನ್ ಮಾಡೋ ಪ್ಲ್ಯಾನಲ್ಲಿದ್ದೀವಿ. Kindly support our hospital. Schemes, all schemes are included. ನನ್ನ ಹೆಸರು ಡಾಕ್ಟರ್ ಅನನ್ಯ CL ಅಂತ, ಡಾಕ್ಟರ್ ಲಕ್ಷ್ಮೇಗೌಡ ಅವರ ಮಗಳು. ನಾನೀಗ ಜನರಲ್ ಮೆಡಿಸಿನ್ ಮುಗಿಸಿದ್ದೀನಿ. ಇನ್ಮೇಲಿಂದ ಈ ಹಾಸ್ಪಿಟಲ್ ಕನ್ಸಲ್ಟೇಷನ್ಗೆ ಸದಾಕಾಲ ಅವೈಲಬಲ್ ಇರ್ತೀನಿ. ದೇವರಾದ ಡಾಕ್ಟರ್ ಲಕ್ಷ್ಮೇಗೌಡ ಅವರು ಚಿನಕುರಳಿ ಅನ್ನೋ ಒಂದು ಹಳ್ಳಿಯಲ್ಲಿ ಹುಟ್ಟಿದ್ದು. ಆ ಕಾಲದಿಂದನೂ ಸರ್ಕಾರಿ ಶಾಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬಂದಿದ್ದಾರೆ. ಅವರು ಮೊದಲು ಗೌರ್ಮೆಂಟ್ ಸರ್ವಿಸ್ಸು 24 ಇಯರ್ಸ್ ಇದ್ದಾಗಲೇ ಸೇರಿಕೊಂಡಿದ್ದು. ಅದರಿಂದ ಅಲ್ಲಿಂದ ಹಿಡಿದು 60 ವರ್ಷ ಅವ್ರು ನಿವೃತ್ತ ಹೊಂದಿರೋ ತನಕನೂ ಗೌರ್ಮೆಂಟ್ ಸರ್ವಿಸಲ್ಲೇ ಮಾಡಿರೋದು. ಹಲವಾರು ಜವಾಬ್ದಾರಿಯನ್ನು ನಿಭಾಯಿಸಿದ್ದಾರೆ. ಫಸ್ಟು ಮೆಡಿಕಲ್ ಆಫೀಸರಾಗಿ ಜವಾಬ್ದಾರಿ ನಿಭಾಯಿಸಿದ್ದಾರೆ ಕೊಲ್ದೇವಿಯಲ್ಲಿ, ಮುಳಬಾಗಿಲು ತಾಲೂಕು. ಆನಂತರ ಬೂಕನಕೆರೆಗೆ ಬಂದು ಅಲ್ಲಿ ಸಹ ತಮ್ಮ ಕರ್ತವ್ಯ ನಿರ್ವಹಿಸಿದ್ದಾರೆ. ನಂತರ MD general medicine ತಗೊಂಡು ಜನರಲ್ ಮೆಡಿಸಿನ್ ಮಾಡಿ KR ಹಾಸ್ಪಿಟ್ಲಲ್ಲಿ ಸಹ, ಲೈಕ್ ಅವ್ರದ್ದು ಪ್ರೊಫೆಷನ್ ಶುರು ಆಗಿದ್ದು as a CMO, but he ended up retiring This is his journey. ನೀವೆಲ್ಲೇ ನೋಡಿ ಕೇಳ್ಬೋದು, he specialise as well as clinical cardiology. ಅವ್ರದ್ದು ಬಿಲೀಫ್ ಇರೋದು ಒಂದೇನೆ, clinical medicine over any other investigation based medicine. So unnecessary ಇನ್ವೆಸ್ಟಿಗೇಷನ್ಸ್ಗೆ ಹೋಗೋದು ಬದಲು ಕ್ಲಿನಿಕಲಿ ಆ್ಯಸ್ ಅ ಕ್ಲಿನಿಷಿಯನ್ ನಾವೇನಕ್ಕೆ ಡಾಕ್ಟರ್ ಆಗಿದ್ದೀವಿ, ಆ ಪರ್ಪಸ್ನ ಸರ್ವ್ ಮಾಡೋದೇ ಅವ್ರದ್ದು ಧ್ಯೇಯ ಉದ್ದೇಶ. ನೆಕ್ಸ್ಟ್ ಸ್ಕೀಮ್ಸಿಗೆ ಬಂದರೆ, ಆ್ಯಸ್ ಎವ್ರಿಬಡಿ ನೋಸ್, ಒಂದು ಪ್ರೈವೇಟ್ ಹಾಸ್ಪಿಟಲು ಸ್ಕೀಮ್ ಅಂಡರ್ ಬರಬೇಕಂದ್ರೆ at least 6 months to one year ಬೇಕು. ಸೊ ನಾವು ಆದಷ್ಟು ಬೇಗ ಆ ಸ್ಕೀಮ್ಸ್ನೆಲ್ಲ ತಗೊಂಡು ಬಂದೇ ಬರ್ತೀವಿ within 6 months. And also there will be some amount of discount, especially ಈಗ ನಮ್ಮ ಥರನೇ ಬೇರೆ ಜನಸೇವೆ ಸಲ್ಲಿಸುವ ಪತ್ರಕರ್ತರಾಗಲಿ ಅಥವಾ ನಮಗೆ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿರೋ ಕಲಾವಿದರಿಗೆ ಸಹ ಡಿಸ್ಕೌಂಟ್ ಅನ್ನು ಕೊಡಬೇಕನ್ನೋ ಉದ್ದೇಶದಲ್ಲಿ.
ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇದು. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಇದರಲ್ಲಿ ಎಲ್ಲ ವಿಧವಾದ ಸಾಮಾನ್ಯ ವೈದ್ಯಕೀಯ ಚಿಕಿತ್ಸೆ, ಮೂಳೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಹಾಗೂ ಪ್ರಸೂತಿ ತಜ್ಞ ಚಿಕಿತ್ಸೆ, ಮಕ್ಕಳ ಇದು ಹಾಗೂ ಗ್ಯಾಸ್ಟ್ರೋ, ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ಗಳು, ಇವನ್ನು ಒಳ್ಳೆ CT scan, x ray, ಅತ್ಯಾಧುನಿಕವಾದ ಲ್ಯಾಬ್ ಸೌಕರ್ಯ, ಎಲ್ಲ ವಿಧವಾದ ಸೌಕರ್ಯಗಳು ಈ ಹಾಸ್ಪಿಟಲ್ ಸಿಗುತ್ತೆ. ಇವನ್ನು ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ ಎಲ್ಲನೂ ಪ್ರಾವಿಷನ್ ಮಾಡಿದ್ದೀವಿ. ಯಾವ ಪೇಷಂಟು ಒಂದು ಇಲ್ಲಿಗೆ ಬಂದರೆ ಎಲ್ಲ ವಿಧವಾದ ಚಿಕಿತ್ಸೆ ಮತ್ತು ಪರೀಕ್ಷೆಗಳು ಈ ಒಂದು ಅಂಬ್ರಲಾದಲ್ಲಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಹಾಸ್ಪಿಟ್ಲನ್ನು ತೆಗೆದಿದ್ದೀವಿ. 60, ಒಂದು 100 ಬೆಡ್ ಹಾಸ್ಪಿಟ್ಲ್. ಈಗ ಸದ್ಯಕ್ಕೆ 60 ಬೆಡ್ ಇದೆ. ಇದು 100 ಬೆಡ್ ಹಾಸ್ಪಿಟ್ಲಿಗೆ ನಾವು ಎಲ್ಲ ಪರ್ಮಿಷನ್ ಈಗ ಆಲ್ರೆಡಿ ನಾನು ಐಶ್ವರ್ಯ ಹಾಸ್ಪಿಟಲ್ ಕೆಲಸ ಮಾಡ್ತಾರಿಂದ ಈ ಭಾಗದ ಜನತೆಗಳು ನನ್ನ ಮೇಲೆ ಅಪಾರವಾದ ನಂಬಿಕೆ ಮತ್ತು ಇಟ್ಟಿದ್ದಾರೆ. ಹಾಗೂ ನಾನು ಹಳ್ಳಿಗಳಿಂದ ಬಂದು, ಚಿನಕುರಳಿಯಿಂದ ಬಂದಿದ್ದ ನನ್ನ ಮೆಜಾರಿಟಿ ನನ್ನ ರೋಗಿಯ ಸಂಖ್ಯೆಗಳು ಹಳ್ಳಿಗಳಿಂದ ಬಂದುವಂಥವ್ರು. ನಾನು ಪಾಂಡವಪುರ ತಾಲೂಕು, ಕೆ.ಆರ್. ಪೇಟೆ ತಾಲೂಕು ಹಾಗೂ ಪಿರಿಯಾಪಟ್ಟಣ, ಕೆ.ಆರ್. ನಗರ, ಈ ಕಡೆ ಕೊಳ್ಳೇಗಾಲ, ಈ ಕಡೆಯಿಂದೆಲ್ಲ ಬರ್ತಾರೆ. ಆ ಹಳ್ಳಿ ಪೇಷಂಟ್ಗಳನ್ನು ಸೌಕರ್ಯವನ್ನು ನೋಡುವಂಥದ್ದು, ಉಚಿತವಾದ ಉಚಿತ ಅನ್ನೋಕ್ಕಿಂತ ಕಡಿಮೆ ದರದಲ್ಲಿ, ಎಷ್ಟು ಕಡಿಮೆ ದರದಲ್ಲಿ ಚಿಕಿತ್ಸೆ ಆ ಹಳ್ಳಿ ಜನಗಳಿಗೆ ಲಭ್ಯವಾಗುತ್ತೆ, ಅದನ್ನು ಕೊಡುವ ಒಂದು ವ್ಯವಸ್ಥೆನ ಒಂದು ಇದು ಹಾಸ್ಪಿಟ್ಲ್. ಇನ್ನೊಂದು ವಿಶೇಷ ಅಂದರೆ ಎಲ್ಲ ವಿಶಾಲವಾದ ಕೊಠಡಿಗಳು, 20 20 ಅಗಲವಾದ ವಿಶೇಷ ಸೌಲಭ್ಯ ಇರುವಂಥದ್ದು ಒಂದು ಪ್ಲಾಟಿನಮ್ ಹಾಲ್ನ ವಿಶೇಷವಾಗಿ ಮಾಡಿದ್ದೀವಿ. ಎಲ್ಲ ಒಂಥರ ಇದು ಹಾಸ್ಪಿಟ್ಲ್ ಅನ್ಸ್ಕೋಬಾರ್ದು, ಒಂಥರ ಮನೆ ಥರ ಫೀಲಿಂಗ್ ಆಗಿರಬೇಕು. ಆ ಥರ ಸೌಕರ್ಯನ ಮಾಡಿ ಈ ಹಾಸ್ಪಿಟ್ಲನ್ನ ಒಂದು ಉನ್ನತ ಹಾಸ್ಪಿಟ್ಲು ಮಾಡಬೇಕು ಅಂತ ನಮ್ಮ ಉದ್ದೇಶದಿಂದ. ಯಾಕೆಂದರೆ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಡಾಕ್ಟ್ರಿಂದ ನಾವು 24x7 ಇದಕ್ಕೆ ನಾವು ಸ್ವಂತವಾಗಿ ಯಾವ ತೊಂದರೆ ಇಲ್ಲದಂಥ ಜನಗಳಿಗೆ ಈ ಒಂದು ಆರೋಗ್ಯ ಸೌಕರ್ಯವನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಈ ಹಾಸ್ಪಿಟಲ್.
ಈಗ ಸದ್ಯಕ್ಕೆ ಓಪನ್ ಮಾಡಿದ್ದೀವಿ. ಆದಮೇಲೆ ಎಲ್ಲ APL, BPL ಎಲ್ಲ ಯಾವ ಗೌರ್ಮೆಂಟ್ ಇದು ಎಲ್ಲದಕ್ಕೂ ಅಪ್ಲೈ ಮಾಡ್ತೀವಿ. ಎಲ್ಲ ವಿಧವಾದ ಚಿಕಿತ್ಸೆಯನ್ನು ಹಳ್ಳಿಗಳ, ಎಸ್ಪೆಷಲಿ ಹಳ್ಳಿಗಳ ಜನಗಳಿಗೆ ಏನು ಉಪಯೋಗ ಆಗುತ್ತೆ ಅದನ್ನು ಮಾಡುವಂಥ ಇದನ್ನು ನಾವು ಇಲ್ಲಿ ಮಾಡೋದಕ್ಕೆ ಅನುವು ಮಾಡಿಕೊಡೋದಕ್ಕೆ ನಮಗೆ ಯೋಚನೆ ಇದೆ.